ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ.
ಹಂಗ ಎಲ್ಲ ಛಾಯಾವೃತ್ತಿದಾರರು.
ಛಾಯಾಗ್ರಾಹಕ ವೃತ್ತಿ ಬಾಂಧವಶ್ಚ ಶ್ರೀ ಚಾಮುಂಡೇಶ್ವರಿ ದೇವಿ ಪ್ರೀತ್ಯರ್ಥಂ ಅಷ್ಟೋತ್ತರ ಕುಂಕುಮಾರ್ಚನೆ ಶತನಾಮ ಪೂಜಾಂ ಆಚಾರ್ಯ ಮುಖೇನ ಕಾರಯಿಷ್ಯೆ.
ಎಲ್ಲ ಕ್ಲೀನ್ ಮಾಡಿ.
ಪುಣ್ಯಗಂಧಾಯ ಓಂ ಸುಪ್ರಸನ್ನಾಯ ಓಂ ಪ್ರಸಾದಾಕೃತ್ಯೈ ಓಂ ಪ್ರಭಾಯ ಓಂ ಚಂದ್ರೋದನಾಯ ಓಂ ಚಂದ್ರಾಯ ಓಂ ಇಂದ್ರಾಯ ಓಂ ಸುಶೀಲಾಯ ಮಹಾಲಕ್ಷ್ಮೀ ನಮಃ. ತುಷ್ಟ್ಯೇ ಓಂ ದಾರಿದ್ರ್ಯನಾಶಿನ್ಯೇ ಓಂ ಪೀತಪುಷ್ಕರಿಣ್ಯೇ ಓಂ ಶುಕ್ಲಮಾಲ್ಯಾಂಬರಾಯ ಓಂ ಶ್ರೀಯೇ ಓಂ ಭಾರತಾಯ ಓಂ ಚಿತ್ರಂಗಾಯ ಓಂ ರಾಮಭಂಗ ಶತ್ರುಘ್ನಾಯ ಸುಂದರಾಯ ಓಂ ದಾರಂಗಾಯ ನಮಃ. ಹರಿಣ್ಯೇ ಮಹೇಮಾಲಿನ್ಯೇ ಓಂ ಧನಧಾನ್ಯಕರೇ ಓಂ ಸಿದ್ಧೇ ಓಂ ತ್ರೈಲಸಮುಖಾಯ ಓಂ ಶುಭಪ್ರದಾಯ ನಮಃ. ಉಪವೇಶ್ಮಗದಾನಂದಾಯ ಓಂ ವರಲಕ್ಷ್ಮೀ ನಮಃ ಸುಪ್ರದಾಯ ಓಂ ಶುಭಾಯ ಓಂ ಹಿರಣ್ಯಪ್ರಾಕಾರಾಯ ಓಂ ಸಮುದ್ರತನಯಾಯ ಓಂ ಜಯ ಮಂಗಳಾಯ ನಮಃ. ವಿಷ್ಣುವಕ್ಷಸ್ಥಲಸ್ಥಿತಾಯ ನಮಃ. ವಿಷ್ಣುಪತ್ನ್ಯೇ ಓಂ ಪ್ರಸನ್ನಾತ್ಮೇ ಓಂ ನಾರಾಯಣ ಸಮಾರ್ಚನ ದಾರಿದ್ರ್ಯಧ್ವಂಸಿನ್ಯೇ ಓಂ ದೇವ್ಯೇ ಓಂ ಸರ್ವಬಂಧ ನಿವಾರಿಣೇ ನಮಃ. ನವದುರ್ಗಾಯ ನಮಃ. ಮಹಾಕಾಳ್ಯೇ ಓಂ ಬ್ರಹ್ಮವಿಷ್ಣು ಶಿವಾತ್ಮಿಕಾಯ ನಮಃ. ತ್ರಿಕಾಲ ಜ್ಞಾನ ಸಂಪನ್ನಾಯ ನಮಃ. ಭುವನೇಶ್ವರೇ ನಮಃ. ಇತಿ ಶ್ರೀ ಮಹಾಲಕ್ಷ್ಮಿ ಮಹಾಕಾಳಿ ಮಹಾಸರಸ್ವತಿ.
ಈ ಗಂಡ.
ಎಲ್ಲ ಒಂಚೂರು ಸೈಡ್ಗೆ ಬಾಪ, ಈ ಕಡೆಗೆ ಬಾಪ ಚಿನ್ನ, ಬರೀ ಕಾಲೇ ಕಾಣುತ್ತಲ್ಲ ನೀನು.
ಏ ನಂದೀಶ, ಅಲ್ಲಿ ರೂಮ್ ಅಲ್ಲಿ ಇನ್ನೊಂದಷ್ಟು ಜನ ಚೇರಿಲ್ಲ. ಹ್ಞೂ, ಇದೆ.
ಚೇರ್ ಒಳಗೆ ಚೇರ್ ಇರಬೇಕು ಅನ್ಸುತ್ತೆ.
ಸಂಘನ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಕಳೆದ ವರ್ಷ ಸಹ ಈ ನಮ್ಮ ಸಂಘದ ವತಿಯಿಂದ ಆಯ್ದ ಹಿರಿಯ ವೃತ್ತಿ ಬಾಂಧವರನ್ನ ಗೌರವ ಸಮರ್ಪಿಸಿದ್ದೇವೆ. ಅದೇ ರೀತಿ ಈ ವರ್ಷ ಸಹ ಹಿರಿಯ 9 ಕಲಾ ಆಯ್ಕೆ ಆಯ್ದ ಅಂತ ನಮ್ಮ ವೃತ್ತಿ ಬಾಂಧವರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವರೆಲ್ಲರಿಗೂ ಈಗ ಹೇಳ್ತಾ ಇದ್ದೇವೆ, ಒಬ್ಬೊಬ್ಬರಾಗಿ ಬಂದು ಸನ್ಮಾನ ಸ್ವೀಕರಿಸಬೇಕು. ಅದಾದ ನಂತರ ವಿಶೇಷವಾದ ಒಂದು ಕಾರ್ಯಕ್ರಮ ಇರುತ್ತೆ. ಅದರ ತದನಂತರ ಈ ಕೆಳಕಂಡ ಸದಸ್ಯರುಗಳು ಸನ್ಮಾನಿಸ. ಈಗ ಅನಿಲ್ ಕುಮಾರ್ ಅವರಿಂದ, ಅನಿಲ್ ಕುಮಾರ್.
ಫೋಟೋ ತಂದ್ಕೊಡಿ ಒಬ್ರು.
ಎಲ್ಲಿ?
ಬನ್ನಿ ಬನ್ನಿ ಸುಮ್ಮ.
ಚಪ್ಪಾಳೆ ಬರಲಿ.
ಒಂಚೂರು ಹಿಂದೆ ಹಾಗೆ. ಹಾಂ, ಸರಿ, ಈ ಕಡೆ ಇಟ್ಕೊಳ್ಳಿ.
ಚಪ್ಪಾಳೆ ಮುಖಾಂತರ ಗೌರವ ಸೂಚಿಸಬೇಕಾಗಿ ಈ ಮೂಲಕ ಕೋರುತ್ತಿದ್ದೇವೆ.
ಹಾಗೆ ಇಟ್ಕೊಳ್ಳಿ ಎಲ್ಲ ಸರ್ ಪಕ್ಕಕ್ಕೆ. ಸರ್, ಸ್ವಲ್ಪ ಈ ಕಡೆ.
ವೃತ್ತಿ ಮಾಡಿರ್ತಾರೆ, ಎಷ್ಟೋ ಜನ ಸ್ಟಾಪ್ ಮಾಡಿರ್ತೀವಿ, ನಡ್ಸೋದಕ್ಕೆ ಕಷ್ಟ ಆಗಿ ನಿಲ್ಲಿಸಿರೋರಿದ್ದಾರೆ ನಮ್ಮ ವೃತ್ತಿನಲ್ಲಿ. ಆದರೆ ಆ ವೃತ್ತಿನ ಮಾಡಿ ಅವತ್ತು ಎಷ್ಟೋ ಜನಕ್ಕೆ ಅನ್ನ ನೀಡಿರ್ತಾರೆ ವೃತ್ತಿಗೆ. ಇವತ್ತು ನಾವೆಲ್ಲ ಈ ಥರ ಕೆಲಸಕ್ಕೆ ಬರ್ಬೇಕಂದ್ರೆ ಒಬ್ರು ಗುರು ಇರಲೇಬೇಕು. ಗುರು ಇಲ್ಲದೆ ಈ ವೃತ್ತಿ ನಡೆಯೋದೇ ಇಲ್ಲ. ಛಾಯಾಗ್ರಹಣ ಅನ್ನೋದು ಒಂದು ಗುರುವಿನಿಂದ ಬರೋಂಥ ಒಂದು ಕಲೆ ಹೊರತು ಈ ಯೂಟ್ಯೂಬ್ ಆ್ಯಡ್ ನೋಡ್ಕೊಂಡು ಮಾಡೋಕ್ಕಾಗೋದಿಲ್ಲ ಕೆಲಸನ. ಅದರಿಂದ ಇವತ್ತು ಈ ವಿಚಾರವಾಗಿ ಯಾಕೆ ತಿಳಿಸಿದ್ದೀವಿ ಅಂದರೆ ಯಾರಿಗೂ ಮನಸ್ತಾಪಗಳು ಇರಬಾರ್ದು ಅಂತ ತಿಳಿಸಿದ್ವಿ. ಅದರಲ್ಲಿ ಹಿರಿಯರಿಗೆ ಸನ್ಮಾನ ಅಂತ ಮಾಡಿ ಇವಾಗ ಒಬ್ಬರು ಕಿರಿಯರಿಗೂ ಸನ್ಮಾನ ಮಾಡ್ತೀವಿ. ಇದರ ವಿಶೇಷ ಏನಂದರೆ ಅವರು ವಿಶೇಷ ಚೇತನರಾಗಿದ್ದರೂ ಸಹ ಕಳೆದ 20 ವರ್ಷಗಳಿಂದ 2 ಸ್ಟುಡಿಯೋಗಳಲ್ಲಿ ಸುಮಾರು ಡಿಜಿಟಲ್ ಸೇವೆ ಮಾಡ್ಕೊಂಡು ತನ್ನ ವೃತ್ತಿನ ನಿರರ್ಗಳವಾಗಿ ಸಾಗಿಸ್ತಾ ಇವತ್ತು ನಮಗೆಲ್ಲ ಅವರೊಂಥರ ಪ್ರೇರಣೆ ಆಗ್ತಾ ಇದ್ದಾರೆ. ಯಾಕೆಂತಂದರೆ ನಾವೆಲ್ಲ ಕಂಪ್ಲೀಟ್ ವರ್ಕ್ ಮಾಡೋ ಸ್ಟೇಜಲ್ಲೇ ಇಲ್ಲ, ಬಟ್ ಅವ್ರು ಕಂಟಿನ್ಯೂ ಅವರು ಆ ಜಾಗದಲ್ಲಿ ಕೂತು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ನಾವು ತುಂಬ ತುಂಬ ಹೃದಯದಿಂದ ಗೌರವಿಸ್ತಾ ಇದ್ದೀವಿ. ಚೇತು ಅವರು ಬರಬೇಕಾಗಿ ಈ ಮೂಲಕ ಕೋರ್ತಾ ಇದ್ದೀವಿ.
ಒಂದು ನಿಮಿಷ.
ವೇಣು, ಬಾ ವೇಣು ನೀನು.
ಪತ್ರಕರ್ತರು, ಮಾಧ್ಯಮ ಮಿತ್ರರು ಇವತ್ತು ನಮ್ಮನ್ನೆಲ್ಲ ನಗಿಸುತ್ತಾ ಛಾಯಾಗ್ರಹಣ ಮಾಡ್ತಾ ಇದ್ದಾರೆ. ಅವರಿಗೆ 186ನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಶುಭಾಶಯಗಳನ್ನ ಎಲ್ಲರ ಪರವಾಗಿ ಒಮ್ಮೆಲೆ ಖುಷಿಯಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಸ್ವಾಗತ ಕೋರಿ ಅವರಿಗೆ.
Smile please, smile please. Okay. ಹಾಗೇರಿ ಹಾಗೇರಿ ಹಾಗೇರಿ.
ಹಾಗೂ ನಮ್ಮ ಈ ಕಿರಿಯ ಛಾಯಾಗ್ರಾಹಕರಿಗೆ ಸನ್ಮಾನಿತರಲ್ಲಿ ಹಿರಿಯರಾದಂಥ ಮಹೇಶ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಹಿರಿಯ ಹಾಗೂ ಸಂಘ ಮಿತ್ರರಾದ ಛಾಯಾಗ್ರಾಹಕರಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ದತ್ತಾತ್ರೇಯ ಈ ಸಂಘ ನಮ್ಮೆಲ್ಲರನ್ನು ಗುರುತಿಸಿ ಹಿರಿಯ ಛಾಯಾಗ್ರಾಹಕರು ಅಂತ ಹೇಳಿ ಎಲ್ಲರಿಗೂ ಅವರವರ ಸೇವೆಗಳನ್ನು ಗುರುತಿಸಿ ನಿವೃತ್ತರಾಗಿದ್ದು ಹಾಲಿ ಈಗ ನಡೆಸುತ್ತಿಕ್ಕುವಂತ ಅವರಿಗೂ ಸಹ ಅವರ ಒಂದು ಸೇವೆಯನ್ನು ಗುರುತಿಸಿ ಸನ್ಮಾನಿಸಿ ಅವರೆಲ್ಲರನ್ನು ಆಶೀರ್ವದಿಸಿದಂತಹ ಎಲ್ಲರಿಗೂ ಸಹ ನನ್ನ ಅಪ್ಪ ಹಾಗೂ ನನ್ನ ಈ ಸೇವೆ ಮಾಡೋದಕ್ಕೆ ಎಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಇವರ ಸೇವೆ ಹಾಗೂ ಇವರ ಜೊತೆಗೆ ನಾವು ಒಡಗೂಡಿ ನಂತರ ನಿತ್ಯ ಮುಂದೆ ಬರುವಂಥ ಎಲ್ಲರಿಗೂ ಸಹ ಇದೇ ರೀತಿಯ ಅವಕಾಶವನ್ನು ಕಲ್ಪಿಸುವುದರ ಜೊತೆಗೆ ಅವರ ಸೇವೆಯನ್ನು ಗುರುತಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ನಿಮ್ಮ ಹೆಸರು?
ಎಸ್ ಮಹೇಶ್.
ಹಾಗೂ ಎಷ್ಟೋ ಜನ ನಿಮಗೆ ಇಲ್ಲಿ ಗೊತ್ತಿಲ್ಲ. ಹಳಬರುಗಳು ಸ್ವಲ್ಪ ಗೊತ್ತು, ಇನ್ನು ಬಾಕಿ ಹುಡುಗರುಗಳು ನನಗೆ ಅಷ್ಟೊಂದು ಗೊತ್ತಿಲ್ಲ. ನಂದೊಂದು ಸಜೆಸ್ಟ್ ಏನಿದೆ ಅಂದರೆ, ಈ ವೃತ್ತಿಲಿ ಚೆನ್ನಾಗಿ ಫಸ್ಟ್ ಕ್ಲಾಸಾಗಿ ಬದುಕ್ಬೋದು. ಆದರೆ ವ್ಯವಹಾರಿಕವಾಗಿ ನಾವೇನಾದರೂ ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ಮಾಡ್ಕೊಂಡ್ರೆ ನಮ್ಮ ಜೀವನನೇ ಅಷ್ಟೊಂದು ಚೆನ್ನಾಗಿರಲ್ಲ. ಅದ್ರ ಕಡೆ ಒಂದು ಸ್ವಲ್ಪ ಗಮನ ಕೊಡಬೇಕು. ಜೊತೆಗೆ ಈ ವೃತ್ತಿ ಬಾಂಧವರು ಬೇರೆ ವೇನು ನೋಡ್ಕೋಬೇಕು ಅಂತ ನನ್ನ ಅನುಭವದ ಮಾತು. ಕೆಲವು ನಡೆಯೋಷ್ಟು ದಿನ ನಡೀತದೆ ಫೋಟೋ ಫೀಲ್ಡು. ಒಂದು ಈ ಫ್ರೆಂಡ್ ಸರ್ಕಲ್ ಇದ್ದಾಗ ಒಂದಷ್ಟು ಜಾಸ್ತಿ ನಡೀತದೆ, ಆಮೇಲೆ ಕಡಿಮೆ ಆಗ್ಬೋದು, ನನ್ನ ಅನುಭವ ಅದು. ಹಾಗಾಗಿ ಅದ್ರ ಜೊತೆಗೆ ನೀವು ಒಂದಷ್ಟು ಅನುಭವ ಬೇರೆ ವೇ ನೋಡ್ಕೊಳ್ಳೋದು ಅನುಕೂಲ ಅಂತಂತ ಈ ಮೂಲಕ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನ.
ಈ ಛಾಯಾಗ್ರಾಹಕ ದಿನಾಚರಣೆ ಹೇಗಪ್ಪ ಬಂತು ಅಂತ ಹೇಳಿದ್ರೆ, ಪ್ರತಿಯೊಂದು ಬಿಂದುವಿನಲ್ಲಿ ಪ್ರತಿಯೊಂದು ಕಣದಲ್ಲೂ ನಾವು ಫೋಟೋಗ್ರಫಿ ಇದೆ ಅಂತ ಹೇಳಿದ್ರೆ, ಯಾಕಂದ್ರೆ ಒಂದು ಕೆಟ್ಟದಲ್ಲೂ ಇರ್ಬೋದು, ಒಂದು ಒಳ್ಳೆಯದರಲ್ಲೂ ಇರ್ಬೋದು. ಚಂದ್ರಯಾನದಿಂದ ಹಿಡಿದು ಭೂಮಿಯ ಅಂತರಾಳದವರೆಗೂ ಫೋಟೋಗ್ರಫಿ ಇಲ್ಲ ಅಂತ ಹೇಳಿದ್ರೆ ಯಾವುದೂ ಪಬ್ಲಿಸಿಟಿ ಆಗಲ್ಲ, ಮತ್ತು ಪ್ರತಿಯೊಬ್ಬರಿಗೂ ಗೊತ್ತಾಗಲ್ಲ.
ನಾವು ವಿಶ್ವ ಛಾಯಾಗ್ರಾಹಕನ ದಿನಾಚರಣೆ ಎಂದು ಇದೇನಕ್ಕೆ ಜ್ಞಾಪಿಸ್ತಾ ಇದ್ದೀವಿ ಅಂದರೆ, ಫೋಟೋಗ್ರಾಫರು ಚಿತ್ರವನ್ನು ಕ್ಲಿಕ್ಕಿಸಿ, ಪತ್ರಕರ್ತರ ಫೋಟೋಗ್ರಾಫರ್ ಯಾವುದು ಮತ್ತು ವೃತ್ತಿ ಬಾಂಧವರ ಫೋಟೋಗ್ರಾಫರ್ಗಳು ಯಾವುದು, ನಾವು ಯಾವುದೇ ಥರ ಚಿತ್ರಣವನ್ನು ಚಿತ್ರಿಸಿ ನಾವು ಕೊಡಲಿಲ್ಲ ಅಂದರೆ ಪ್ರತಿಯೊಂದು ಮನೆ ಮನೆಗಳಿಗೆ ಅದು ಹಂಚೋದಿಲ್ಲ. ನಾವು ಮುಖ್ಯವಾಗಿ ಇಡೀ ವಿಶ್ವದಲ್ಲೇ ಫೋಟೋಗ್ರಫಿನೇ ಮೊದಲು. ಪ್ರತಿಯೊಂದು ವಿಷಯಗಳನ್ನ ಪ್ರಸ್ತಾಪಿಸಿ ಪ್ರತಿಯೊಂದು ವಿಷಯಗಳನ್ನ ಚಿತ್ರಗಳನ್ನ ಮನದಟ್ಟು ಮಾಡಿಕೊಡುವ ನಿಟ್ಟಿನಲ್ಲಿ ಮೊದಲಿಗರೇ ನಾವು ಅಂತ ಹೇಳೋದಕ್ಕೆ ಖುಷಿ ಪಡ್ತೀವಿ. ಮತ್ತೊಮ್ಮೆ ಛಾಯಾಗ್ರಾಹಕರ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.